Dhoota sameer ಮೇಲೆ ಹತ್ತು ಕೋಟಿ ಮಾನನಷ್ಟ ಮೊಕದ್ದಮೆ. ಹತ್ತು ಕೋಟಿ ಮಾನನಷ್ಟ ಮೊಕದ್ದಮೆ ಒಡ್ಡಿರೋರಾದ್ರೂ ಯಾರು? ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಮಾನನಷ್ಟ ಮೊಕದ್ದಮೆ ಒಡ್ಡಿರೋರ್ಗೆ ಸಂಬಂಧ ಆದ್ರೂ ಏನಿದೆ? ಯಾವುದೇ ಧರ್ಮಗಳ ಮಧ್ಯೆ ತಂದಿಡುವಂತ ಕೆಲಸ ಮಾಡದೆ, ಯಾವುದೇ ದೇವರ ಬಗ್ಗೆ ಹೀಯಾಳಿಸುವಂತ ಕೆಲಸ ಮಾಡದೆ, ಯಾವುದೇ ವ್ಯಕ್ತಿಯ ಹೆಸರು ಬಳಸದೆ, ಯಾವುದೇ ವ್ಯಕ್ತಿಯ ಫೋಟೋಗಳನ್ನು ಸಹ ಬಳಸದೆ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣವನ್ನು ದೇಶಕ್ಕೆ ಪ್ರತಿಯೊಬ್ಬರ ಮನೆ ಮನಕ್ಕೂ ಮುಟ್ಟಿಸುವಂತ ಕೆಲಸ ಮಾಡಿದ್ದಂತ ಸಮೀರ್ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಹೊರತು ಯಾವುದೇ ಧರ್ಮದ ವಿರೋಧಿಯೂ ಅಲ್ಲ, ಯಾವುದೇ ವ್ಯಕ್ತಿಯ ವಿರೋಧಿಯೂ ಅಲ್ಲವೇ ಅಲ್ಲ. ಸಮೀರ್ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿರುವಂತ ವ್ಯಕ್ತಿ ನಿಶ್ಚಲ್ ಡಿ ಹಾಗೂ ಹರ್ಷೇಂದ್ರ ಡಿ. ಇಲ್ಲಿಯವರೆಗೂ ಅನೇಕ ಜನ ಅನೇಕ ಮಾಧ್ಯಮಗಳಲ್ಲಿ ನಾವು ಕೇಳ್ಕೊಂಡೇ ಬಂದಿದ್ದೀರಿ, ನಿಶ್ಚಲ್ ಜೈನ್, ನಿಶ್ಚಲ್ ಹೆಗ್ಡೆ ಹಾಗೆ ನಿಶ್ಚಲ್ ಡಿ ಅನ್ನುವಂಥದ್ದು ಒಂದೇ ವ್ಯಕ್ತಿನ ಇಲ್ಲ ಬೇರೆನಾ? ನಿಶ್ಚಲ್ ಡಿಗುನು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೂ ಸಂಬಂಧ ಆದ್ರೂ ಏನು? ಇದುವರೆಗೂ ನಾನು ಎಲ್ಲೂ ಸಹ ಅವ್ರ ಹೆಸರು ಬಳಸಲೇ ಇಲ್ಲ. ಇವತ್ತೇ ಫಸ್ಟ್ ಟೈಮ್ ನಾನು ಸಹ ಬಳಸ್ತಾ ಇರೋದು. ಹಾಗೆ ಸಮೀರ್ ಕೂಡ ಯಾವುದೇ ಒಂದು ವಿಡಿಯೋದಲ್ಲಿ ನಿಶ್ಚಲ್ ಅನ್ನೋ ಹೆಸರು, ಹರ್ಷೇಂದ್ರ ಅನ್ನೋ ಹೆಸರು ಎಲ್ಲೂ ಬಳಸದೇ ಇದ್ದೋಗ ಮಾನನಷ್ಟ ಮೊಕದ್ದಮೆ ಒಡ್ಡಿದ್ದಾದರೂ ಹೇಗೆ? ಸಮೀರ್ ಮಾಡಿರುವಂತ ವಿಡಿಯೋಗೆ ಖಂಡಿತವಾಗ್ಲೂ ದಾಖಲೆ ಇದೆ. ಆದ್ರೆ ಸಮೀರ್ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿರೋರು ಎಲ್ಲಿ ನಿಶ್ಚಲ್ ಹೆಸರು ಹೇಳಿದ್ದಾರೆ, ಎಲ್ಲಿ ಹರ್ಷೇಂದ್ರ ಹೆಸರು ಹೇಳಿದ್ದಾರೆ, ಎಲ್ಲಿ ಧರ್ಮದ ಬಗ್ಗೆ ಮಾತಾಡಿದ್ದಾನೆ, ಎಲ್ಲಿ ದೇವಸ್ಥಾನದ ಬಗ್ಗೆ ಮಾತಾಡಿದ್ದಾನೆ ಅನ್ನುವಂಥದ್ದು ಕಾನೂನಲ್ಲಿ ಪ್ರೂವ್ ಆಗ್ಲೇಬೇಕು ಅಲ್ವಾ? ಹತ್ತು ಕೋಟಿ ಮಾನನಷ್ಟ ಮೊಕದ್ದಮೆ ಒಡ್ಡಿದ್ದಂತ ಸಮಯದಲ್ಲಿ ಅದು ವೈರಲ್ ಆಗ್ತಾ ಇದ್ದಂತೆ ಕೆಲ ಸೌಜನ್ಯಳ ಹೋರಾಟದ ವಿರೋಧಿಗಳು ಸಮೀರ್ ಬಗ್ಗೆ ತೇಜೋವಧೆ ಮಾಡುವಂಥದ್ದು, ತುಚ್ಛವಾಗಿ ಬರೆಯುವಂಥದ್ದು, ಸಮೀರ್ನ ಹೀಯಾಳ್ಸುವಂತ ಕೆಲಸ ಮಾಡೋದು, ನಿನಗೆ ಬೇಕಿತ್ತಾ ಇದು ಅಂತ ಹೇಳಿ ಜೀವನ ಪೂರ್ತಿ ದುಡಿದ್ರೇನು ನಿನಗೆ ಹತ್ತು ಕೋಟಿ ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ಯಾರೆಲ್ಲ ಸಮೀರ್ನ ಹೀಯಾಳ್ಸುವಂತ ಕೆಲಸ ಮಾಡ್ತಾ ಇದ್ದೀರಾ, ಸಮೀರ್ ಮಾಡಿರುವಂತ ವಿಡಿಯೋಗೆ ಪ್ರೂಫ್ ಇದೆ. ಸಮೀರ್ ಮಾಡಿರುವಂತ ವಿಡಿಯೋದಲ್ಲಿ ಮಾನನಷ್ಟ ಮೊಕದ್ದಮೆ ಒಡ್ಡಿರುವಂತ ವ್ಯಕ್ತಿಗಳ ಹೆಸರೇ ಹೇಳಿಲ್ಲ ಅಂದ ಮೇಲೆ ಸಮೀರ್ ಮೇಲೆ ಹಾಕಿರುವಂತ ಮಾನನಷ್ಟ ಮೊಕದ್ದಮೆ ಹೇಗೆ ಪ್ರೂವ್ ಆಗುತ್ತೆ? ಅಂಡ್ ಇನ್ನು ಕೆಲ ಸೌಜನ್ಯ ಪರ ನಿಂತಿರೋರು ಜಾತಿ ಧರ್ಮ ಎಲ್ಲವನ್ನು ಬಿಟ್ಟು ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲೇಬೇಕು ಅಂತ ನಿಂತಿರೋರು ಸಮೀರ್ಗೆ ಬೆಂಬಲವಾಗಿ ನಿಂತಿದ್ದಾರೆ. ಧೈರ್ಯದಿಂದ ಇರು, ಕುಗ್ಗಬೇಡ ಅಂತೇಳಿ. ಸಮೀರ್ ಎಲ್ಲೂ ಸಹ ಕುಗ್ಗಿಲ್ಲ. ಕಾನೂನು ಹೋರಾಟ ಮಾಡಬೇಕು, ಕಾನೂನು ಹೋರಾಟ ಮಾಡೋಣ. ಅಂಡ್ ಈಗಾಗಲೇ ಕಳೆದ ಒಂದು ತಿಂಗಳ ಹಿಂದೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಬಳ್ಳಾರಿದಲ್ಲಿ ಸಹ ಸಮೀರ್ ಮೇಲೆ ಒಂದು ಕಂಪ್ಲೇಂಟ್ ಆಗಿ ಬಂಧನ ಮಾಡಕ್ ಬಂದಿದ್ರು. ಸಮರ್ನ ವಿಡಿಯೋ ಯಾವಾಗ ದೇಶಾದ್ಯಂತ ವೈರಲ್ ಆಗುತ್ತೆ, ಒಂದು ಪೊಲೀಸ್ ಆಫೀಸರ್ನ ಫಿಕ್ಸ್ ಮಾಡಿ ಸಮೀರ್ ಮೇಲೆ ದೂರ್ ಕೊಟ್ಟು ಸಮೀರ್ನ ಹೇಗಾದ್ರೂ ಮಾಡಿ ಬಂಧನ ಮಾಡುವಂತ ಅರಸಾಹಸ ಕೆಲಸ ಮಾಡಿ ದೇಶಕ್ಕೆ ಒಂದು ಸುದ್ದಿ ಹಬ್ಬಿಸ್ಬೇಕು ಅಂತ ಹೇಳಿ ಸಮೀರ್ ಮೇಲೆ ಒಂದು ದೂರನ್ನ ಹಾಕಿ ಪ್ರಯೋಗ ಮಾಡುವಂತ ಕೆಲಸ ಮಾಡ್ತಾರೆ. ಆದ್ರೆ ಸತ್ಯವನ್ನು ತೋರ್ಸೋಕೆ ಹೊರಟಂತ ಸಮೀರ್ನ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಕಾಪಾಡಿದ್ರು. ಈಗಲೂ ಸಹ ಸಮೀರ್ ಮೇಲೆ ಹತ್ತು ಕೋಟಿ ಮಾನನಷ್ಟ ಮೊಕದ್ದಮೆ ಹಾಕಿದ ತಕ್ಷಣ ಸಮೀರ್ ಹತ್ತು ಕೋಟಿ ಕೊಡಬೇಕು ಅಂತಲ್ಲ, ಸಮೀರ್ ಮಾಡಿರುವಂತ ವಿಡಿಯೋಗೆ ದಾಖಲೆ ಕೊಡ್ಲೇಬೇಕು. ಡೆಫಿನೆಟ್ಲಿ ಸಮೀರ್ ನ್ಯಾಯಾಲಯಕ್ಕೆ ಡಾಕ್ಯುಮೆಂಟ್ಸ್ ಕೊಡುವಂತ ಕೆಲಸ ಮಾಡೇ ಮಾಡ್ತಾನೆ. ಅಂಡ್ ಇನ್ನ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಬೀದಿ ಹೋರಾಟ ಮಾಡುವ ಬದಲು ಸೌಜನ್ಯಳ ಹೆಸರಲ್ಲಿ ಹಣ ಮಾಡೋದಕ್ಕೆ ಸೌಜನ್ಯಳ ಹೆಸರು ಮುಂದಿಟ್ಕೊಂಡು ಹೋರಾಟ ಮಾಡ್ತಾ ಇರುವಂತ ನೀವು ಬೀದಿ ಹೋರಾಟಗಾರ, ದುಡ್ಡು ಮಾಡ್ತಾ ಇದ್ದೀರಾ, ಪೇಮೆಂಟ್ ಬಂದಿದೆ, ಪೇಮೆಂಟ್ ಗಿರಾಕಿಗಳು ಅನ್ನುವಂಥ ವ್ಯಕ್ತಿಗಳೇ ನಮಗೆ ಯಾರು ಪೇಮೆಂಟ್ ಕಳ್ಸಿದ್ದಾರೆ, ಯಾರು ಕಳಿಸ್ತಾ ಇದ್ದಾರೆ, ಯಾವ ಅಕೌಂಟಿಂದ ಬಂದಿದೆ ಅನ್ನುವಂಥದ್ದು ಮಾಹಿತಿ ಸಹ ನೀವು ಹಾಕಿದ್ರೆ ನೋಡಿ ಆದ್ರೂ ಕಣ್ ತುಂಬಿಸ್ಕೊಳ್ತೇವೆ. ಆ್ಯಂಡ್ ಮುಖ್ಯವಾಗಿ ನಿಮ್ಮೆಲ್ಲರ ಗಮನಕ್ಕೆ, ಯಾಕೆ ನೀವು ಕೋರ್ಟ್ಗೆ ಹೋಗ್ತಾ ಇಲ್ಲ, ಯಾಕೆ ನೀವು ನ್ಯಾಯಾಲಯ ಮೊರೆ ಹೋಗ್ತಾ ಇಲ್ಲ ತನಿಖೆಗಾಗಿ, ಯಾಕೆ ಬೀದಿ ಹೋರಾಟ ಮಾಡ್ತಾ ಇದೀರಂತ ಪ್ರಶ್ನೆ ಕೇಳುವಂತ ವ್ಯಕ್ತಿಗಳಿಗೆ ಉತ್ತರ, ತನಿಖೆ ಮಾಡಿ ಅಂತ ಹೇಳಿ ಮರು ತನಿಖೆ ಮಾಡಲು ಹೋದ್ರೆ ಇಂಜೆಕ್ಷನ್ ಆರ್ಡರ್ ತರ್ತಾರೆ. ಆರೋಪಿಗಳ ಪಟ್ಟಿದಲ್ಲಿ ಯಾರಿದ್ದಾರೆ ಅವ್ರಿಗೆ ಮೆಡಿಕಲ್ ಟೆಸ್ಟ್ ಮಾಡಿ ಅಂತ ಹೇಳಿದ್ರೆ ಅದಕ್ಕೂ ಇಂಜೆಕ್ಷನ್ ಆರ್ಡರ್ ತರ್ತಾರೆ. ಪೊಲೀಸ್ ಅಧಿಕಾರಿಗಳು ಯಾರಿದ್ದಾರೆ, ತನಿಖಾಧಿಕಾರಿಗಳ, ಅವರ ತನಿಖೆ ಮಾಡಿ ಅಂತ ಹೇಳಿದ್ರೆ ಅವ್ರಿಗೂ ಸಹ ಪ್ರೊಟೆಕ್ಟ್ ಮಾಡಿ ಅವ್ರ ಮೇಲೇನೂ ಸಹ ತನಿಖೆ ಆಗ್ಬಾರ್ದು ಅಂತ ಹೇಳಿ ಸ್ಟೇ ತರ್ತಾರೆ. ಯಾವುದೇ ಒಂದು ಸೌಜನ್ಯ ವಿಚಾರದಲ್ಲಿ ನಾವು ಕಾನೂನು ಹೋರಾಟ ಮಾಡೋದಕ್ಕೆ ಮುನ್ನುಗ್ಗಿದ್ರೆ ಪ್ರತಿ ಒಂದು ಹೆಜ್ಜೆಗೂ ಹಣಬಲದಿಂದ, ಇನ್ಫ್ಲೂಯೆನ್ಸ್ ಬಲದಿಂದ ಎಲ್ಲವನ್ನು ತಡೆಯುವಂತ ಕೆಲಸ ಮಾಡ್ತಾ ಇದ್ರೆ ಯಾವ ಕಾನೂನು ಹೋರಾಟ ಮಾಡೋಣ ನಾವು? ಯಾವ ಕಾನೂನು ಹೋರಾಟ ಮಾಡೋಣ ನಾವು? ಹೈಕೋರ್ಟ್ ಜಡ್ಜ್ಮೆಂಟ್ ಅಲ್ಲೇ ಹೇಳಿದೆ, ಹರಿಂಗ್ ಅಫಿಷಿಯಲ್ಸ್ ನ ತನಿಖಾಧಿಕಾರಿಗಳ ಅಕ್ವಿಟಲ್ ಕಮಿಟಿ ಫಾರ್ಮ್ ಮಾಡಿ ತನಿಖೆ ಮಾಡಿ, ಈ ಕೇಸಲ್ಲಿ ಏನೋ ಲೋಪದೋಷ ಇದೆ ಅಂತ ಹೈಕೋರ್ಟ್ ಜಡ್ಜ್ ಹೇಳಿದ್ರೇನು ಸಹ ಎರಡು ವರ್ಷ ಆದ್ರೂ ತನಿಖೆ ಮಾಡ್ತಾ ಇಲ್ಲ. It's because of ಹಣ ಬಲದಿಂದ, ಇನ್ಫ್ಲೂಯೆನ್ಸ್ ಬಲದಿಂದ ಅದು ತಡೆ ಹಾಕ್ತಾ ಇದೆ. ಹಾಗಾದ್ರೆ ಸೌಜನ್ಯಳಿಗೆ ನ್ಯಾಯ ಸಿಗ್ಬಾರ್ದಾ? ಸೌಜನ್ಯ ಪರ ಧ್ವನಿ ಎತ್ತಿದ್ರೆ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡ್ತೀರಾ? ನಾವು ಧರ್ಮಸ್ಥಳದ ಗ್ರಾಮದ ಹೆಸರು ಹೇಳ್ತೀರಿ ಹೊರತು ಎಲ್ಲೂ ಮಂಜುನಾಥ ಸ್ವಾಮಿಗೆ ಕಳಂಕ ತರುವಂತ ಕೆಲಸ ನಾವು ಯಾವತ್ತೂ ಮಾಡಿಲ್ಲ. ದೇವರ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು, ದೇವರನ್ನ ನಿಂದಿಸುವಂಥದ್ದು, ದೇವರನ್ನ ಹೀಯಾಳಿಸುವಂತ ಕೆಲಸ ನಾವು ಎಂದೂ ಮಾಡಿಲ್ಲ, ಮಾಡೋದು ಇಲ್ಲ. ಹಾಗೆ ಮಾಡಿದ್ರೆ ಇಷ್ಟೊತ್ತಿಗೆ ಭಗವಂತ ನಮ್ನೆಲ್ಲಾರನ್ನು ಬಿಡ್ತಾ ಇದ್ನ. ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ನಾವು ನೀವೆಲ್ಲಾರು ಸಮೀರ್ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿರುವಂತ ವ್ಯಕ್ತಿಗೂ ಸೌಜನ್ಯಳ ವಿಚಾರ ಸಂಬಂಧ ಆದ್ರೂ ಏನು? ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸ್ಟೇ ತರುವಂಥದ್ದು, ಮಾಧ್ಯಮಗಳನ್ನು ಕೊಂಡುಕೊಳ್ಳುವಂಥದ್ದು, ಎಲ್ಲರ ಬಾಯಿಗೆ ಬೀಗ ಹಾಕುವಂತ ಕೆಲಸ ಮಾಡ್ತಾ ಇರೋದಾದ್ರೂ ಯಾಕೆ? ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದ ನಿಜವಾದ ಆರೋಪಿಗಳು ಹೊರ ಬರಬಾರ್ದು, ಗೊತ್ತಾಗಬಾರ್ದು ಅಂತ ಹೇಳಿ ಪ್ರತಿ ಒಂದಕ್ಕೂ ಇಂಜೆಕ್ಷನ್ ಆರ್ಡರ್ ತರ್ತಾ ಇರೋದಾದ್ರೂ ಯಾಕೆ ಯಾಕೆ ಅನ್ನುವಂಥ ಪ್ರಶ್ನೆ ನನಗೆ ನಿರಂತರವಾಗಿ ಕಾಡ್ತಾ ಇರುತ್ತೆ. ನನಗೆ ಅಲ್ಲ, ಅನೇಕ ಜನರಿಗೆ ಕಾಡ್ತಾ ಇದೆ. ಇಲ್ಲಿ ಸತ್ಯವನ್ನ ಮಾತಾಡಿದ್ರೆ ವೈಯಕ್ತಿಕವಾಗಿ ತೇಜೋವಧೆ ಮಾಡುವಂತ ಕೆಲಸ ಮಾಡೋದು. ಅಂಡ್ ಕೆಲವರು ಇದರಿಂದ ನೀವು ಪ್ರಚಾರಕ್ಕಾಗಿ ಅಂತ ಹೇಳ್ತೀರಲ್ವಾ, ಕ್ರೈಮ್ ವಿಚಾರದಲ್ಲಿ ಪ್ರಚಾರ ನಮಗೆ ಅವಶ್ಯಕತೆ ಇಲ್ಲ. ಪ್ರಚಾರ ಬೇಕಂದ್ರೆ ರೀಲ್ಸ್ ಮಾಡ್ಕೊಂಡೇ ನಾವು ಪ್ರಚಾರ ತಗೊಳ್ತೀರಿ. ಇದು ಕ್ರೈಮ್ ವಿಚಾರವಾಗಿ ನಾವು ಕ್ಯಾಮ್ರಾ ಮುಂದೆ ಬಂದು ಫೇಸ್ ಮಾಡಿ ಮಾತಾಡ್ತಾ ಇದ್ದೀರಿ, ಎತ್ತಿದ್ದೀರಿ ಅಂದ್ರೆ ನಮಗೆ ಕಾನೂನಿನ ಅರಿವಿರ್ಬೇಕು. ನಾವ್ ಏನ್ ಮಾತಾಡ್ತಾ ಇದೀರಿ ಪದಗಳ ಮೇಲೆ ಹಿಡಿತಾ ಇರಬೇಕು ಅಂಡ್ ಆ ಪದಗಳು ಸತ್ಯ ಆಗಿರ್ಬೇಕು. ಒಂದಿಷ್ಟು ತಪ್ಪಾದ್ರೇನು ಏನೋ ಮಾತಾಡಕ್ ಹೋಗಿ ಏನೋ ಮಾತಾಡಿದ್ರೆ ಖಂಡಿತ ಕಾನೂನು ಸುಮ್ಮನೆ ಕೂತಿರಲ್ಲ, ನಮ್ಮ ಮೇಲೆ ಸಹ ಚಾಟಿ ಬೀಸೇ ಬೀಸುತ್ತೆ. ನಮಗ್ ಬೇಕಾಗಿರೋದು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನಿಜವಾದ ಆರೋಪಿಗಳು ಯಾರು, ಅದನ್ನ ಮುಚ್ಚಾಕುವಂತ ಕೆಲಸ ಮಾಡಿದ್ದಾದ್ರು ಯಾಕೆ ಅಧಿಕಾರಿಗಳು, ವೈದ್ಯರು, high court acquittal committee form ಮಾಡಿ ತನಿಖೆ ಮಾಡಿ ಅಂತ ಹೇಳಿದ್ರು ಯಾಕಿನ್ನೂ ಸರ್ಕಾರ ಆ ಒಂದು ಕೆಲಸ ಮಾಡ್ತಾ ಇಲ್ಲ? ಮುಖ್ಯವಾಗಿ ಯಾರು ಇಲ್ಲಿ ಸಮೀರ್ ಮೇಲೆ ಮಾನನಷ್ಟ ಮೊಕದ್ದಮೆ ಒಡ್ಡಿದ್ದಾರೆ ಆ ವ್ಯಕ್ತಿಗೂ ಸೌಜನ್ಯಳ ಕೇಸ್ಗೆ ಸಂಬಂಧ ಆದರೂ ಏನು? ಹಾಗಿದ್ರೆ ಇಷ್ಟು ವರ್ಷದಿಂದ ಸೌಜನ್ಯಳ ಪರ ಹೋರಾಟ ಮಾಡ್ತಾ ಇದ್ದೀರಿ, ಪ್ರತಿಯೊಂದು ಗಮನಿಸುತ್ತಾ ಕುತ್ಕೊಂಡು ಈಗ ಇಷ್ಟು ವರ್ಷ ಆದ್ಮೇಲೆ ಆ ಹೆಸರು ಹೊರಗಡೆ ಬರ್ತಾ ಇದೆ ಅಂದ್ರೆ ಭಗವಂತ ಇದ್ದಾನೆ ಅಂತ ಅಲ್ವಾ? ಇಷ್ಟು ವರ್ಷ ಅಲ್ದಿದ್ದು ಈಗ ಸಡನ್ ಆಗಿ ಹರ್ಷೇಂದ್ರ ಡಿ ಅನ್ನುವಂಥದ್ದು, ನಿಶ್ಚಲ್ ಡಿ ಅನ್ನುವಂಥ ಹೆಸರು ಹೊರಗಡೆ ಬಂದಿದೆ ಅಂದ್ರೆ ಸತ್ಯ ಸತ್ಯತೆ ಹೊರ ಬರ್ತಾ ಇದೆ ಅಂತ ಅಲ್ವಾ? ಸಮೀರ್ ಅನ್ನೋ ಬಡ ಯುವಕನ ಮೇಲೆ ಹತ್ತು ಕೋಟಿ ಮಾನನಷ್ಟ ಮೊಕದ್ದಮೆ ಹಾಕಿದ್ದಾರೆ ಎಂಬ ಭಯ ನಮಗೆ ಯಾರಿಗೂ ಇಲ್ಲ, ಸಮೀರ್ಗೂ ಸಹ ಇಲ್ಲ. ಹತ್ತು ಕೋಟಿ ಮಾನನಷ್ಟ ಮೊಕದ್ದಮೆ ಹಾಕಿರೋರು ಏನಾದ್ರೂ ಆರೋಪಿಗಳಾಗಿ ತನಿಖೆಯಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಅವರ ಗತಿ ಏನು ಅನ್ನುವಂಥದ್ದು ಭಯ ಆಗಿದೆ. ಎಲ್ಲರ ಯೋಚನೆ ಏನಂದ್ರೆ ಮಾನನಷ್ಟ ಮೊಕದ್ದಮೆ ಒಡ್ಡಿರೋನು ಇಷ್ಟು ಕೋಟಿ ಖರ್ಚು ಮಾಡಿ ಸೌಜನ್ಯಳ ಪ್ರಕರಣವನ್ನು ಮುಚ್ಚಾಕ್ಬೇಕು, ನಿಜವಾದ ಆರೋಪಿಗಳು ಯಾರಂತ ಹೊರಗಡೆ ಬರಬಾರ್ದು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇರೋ ವ್ಯಕ್ತಿನೇ ಏನಾದ್ರೂ ಆರೋಪಿ ಆಗಿದ್ದಾನಾ? ಎನಿಹಾವ್ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ, ಸತ್ಯಕ್ಕೆ ಸಾವಿಲ್ಲ. ಸಮೀರ್ ಎಂದೂ ಸಹ ಭಯ ಪಟ್ಟಿಲ್ಲ. ಕಾನೂನು ಹೋರಾಟಕ್ಕೆ ನಾವೆಲ್ಲರೂ ಸಿದ್ಧವಾಗಿದ್ದೀರಿ. ನಮ್ಮೆಲ್ಲರಿಗೂ ಬೇಕಾಗಿರೋದು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನಿಜವಾದ ಆರೋಪಿಗಳು ಯಾರು ಅಂತ ಭಗವಂತನ ದಾರಿದಲ್ಲಿ ನಾವೆಲ್ಲ ನಡೀತಾ ಇರೋರು. Because ನಾನು ಯಾವಾಗೂ ಹೇಳ್ದಂಗೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮೇಲೆ ತುಂಬಾ ಭಕ್ತಿ ಇದೆ, ನಂಬಿಕೆ ಇದೆ. ಡೆಫಿನೆಟ್ಲಿ ಒಂದು ಮಿರಾಕಲ್ ನಡೆದೇ ನಡೆಯುತ್ತೆ, ಸೌಜನ್ಯಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಆ ನಿಜವಾದ ಆರೋಪಿಗಳು ಯಾರಿದ್ದಾರೆ ಅವರಿಗೆ ಹುಚ್ಚಿಡ್ದು ಸಾಕಾಯ್ತಪ್ಪ ಅಂತ ಹೇಳಿ ಹೊರ ಬರುವಂತ ಸನ್ನಿವೇಶಗಳು, ಸಂದರ್ಭಗಳು ತುಂಬಾ ಇದಾವೆ. ಅಂಡ್ ಯಾರೆಲ್ಲ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣ ಮುಚ್ಚಾಕ್ಬೇಕು ಅಂತ ಹೇಳಿ ದುಡ್ಡು ಕೊಟ್ಟಿ ಪ್ರಯತ್ನ ಮಾಡಿದ್ರು ಅವರು ಎಲ್ಲರೂ ಹುಚ್ಚರ ಹುಚ್ಚರಂತೆ ಬೀದಿ ಬೀದಿಯಲ್ಲಿ ಅಲಿಯುವಂತ ಸಿಚುಯೇಷನ್ ನಾವು ನೀವು ಎಲ್ಲರೂ ನೋಡ್ತೀರಿ. ನಮ್ಮೆಲ್ಲರ ಉದ್ದೇಶ ಯಾವ ಧರ್ಮದ ವಿರುದ್ಧ ಅಲ್ಲ, ದೇವರ ವಿರುದ್ಧ ಅಲ್ಲ, ಕ್ಷೇತ್ರದ ವಿರುದ್ಧ ಅಲ್ಲ. ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಸ್ಥಳದ ಹೆಣ್ಣು ಮಗಳಾದ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗ್ಲೇಬೇಕು ಅಂತ ಹೇಳಿ. ಹಾಗೆ ಮುಖ್ಯವಾಗಿ ಯಾಕೆ ಸೌಜನ್ಯ ಹೋರಾಟ ಅಂತ ನೀವು ಕೇಳಿದ್ರೆ, ಧಾರ್ಮಿಕ ಕ್ಷೇತ್ರ, ದೇವರು ಇರುವಂತ ನಾಡಲ್ಲಿ ಹೆಣ್ಣು ಮಕ್ಕಳ ಮೇಲೆ, ನೂರಾರು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆ, ಅಸಹಜ ಸಾವು. ದೇವರನ್ನ ಮುಂದೆ ಇಟ್ಕೊಂಡು, ಧರ್ಮವನ್ನು ಮುಂದೆ ಇಟ್ಕೊಂಡು ಅಧರ್ಮ ದಾರಿದಲ್ಲಿ ನಡೆದಂತ ಆ ವ್ಯಕ್ತಿಗಳು ಯಾರು, ಆ ಆರೋಪಿಗಳು ಯಾರು, ಆ ಅಪರಾಧಿಗಳು ಯಾರು, ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಲ್ವಾ? ನನ್ನ ನಿರಂತರ ಹೋರಾಟ ಯಾವುದೇ ಹಣಕ್ಕೋಸ್ಕರ ಅಲ್ಲ, ಇಲ್ಲ ಯಾವುದೇ ಪ್ರಚಾರಕ್ಕೋಸ್ಕರ ಅಲ್ಲ. ಸೌಜನ್ಯಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಆರೋಪಿಗಳು ಒಬ್ಬೊಬ್ಬರೇ ಹೊರಗಡೆ ಬರ್ತಾನೆ ಇರ್ತಾರೆ, ಕಾದು ನೋಡಿ. Justice for Soujanya.